ಎಂತಿಂತವ್ರಿಗೆ
ಕಳಶಾಲ ಚೊಣ್ಣ
ನಾ ಲಗ್ನದಾಗ ಕೊಟ್ಟಿ ಅಡ್ಡಿ ಚೊನ್ನ ಉಟ್ಕೊಳಕತ್ತಾನ ಈ ಕುರ್ಸಾಲೆ.
ಅವಕ್ಕ ಇಪ್ಪತ್ತೆರಡು ತೂತು ಬಿದ್ದವಾಳ.
ಮುಪ್ಪನ ಮುದುಕರಿಗೆ ಹೊಡಿತಾಳ ಕಣ್ಣ.
ಮುಪ್ಪನ ಮುದುಕರಿಗೆ ಅಲ್ಲ, ನಮ್ಮಂತ ಹರಿಯದ ಹುಡುಗರು ಸಹಿತ ನಡುದಾರಿಗೆ ಚೊಣ್ಣ ಕಳಿಸ್ತಾಳ.
ಹಾ, ಏನ್ ಮಾಡದ?
ಏನು ಬರ್ಕದಾರಿಯದ ಹೆಣ್ಣ,
ಹೌದ್,
ಮುಪ್ಪನ ಮುದುಕಗ ಹೊಡಿತಾಳ ಕಣ್ಣ.
ಏನ್ ಮಾಡ್ಯದ?
ಮುಪ್ಪನ ಮುದುಕಗ ಹೊಡಿತಾಳ ಕಣ್ಣ.
ಏನ ಬೆರಿಕ್ಯದ ಹರಿಯದ ಹೆಣ್ಣ ಮುಪ್ಪನ ಮುದುಕಗ.
ಹೌದ್, ಹೊಡಿತಾಳ ಕಣ್ಣ.
ಪಾಪ ಆ ಮುದುಕಗ ಯಾಕೋ ಹೊಡಿಯತ್ತೇಳಿ ಈ ಟಕಳ್ಯಾಗ ಇವನಿಗೆ.
ಏನು ಬರ್ಕದಾರಿಯದ ಹೆಣ್ಣ,
ಎಂತ ಹೆಣ್ಣೆವ?
ಮುಪ್ಪನ ಮುದುಕಗ ಹೊಡಿತಾಳ ಕಣ್ಣ.
ಹೌದ್ ಹೌದು.
ಎಂತಿಂತವ್ರಿಗೆ ಮುಖಶಾಲೋ ಮನ್ನ,
ಏನ್ ಮಾಡ್ತಾಳ?
ನಿನಗೆ ಹಂಗ ಬಿಡತಾಳೋ ಕರನ.
ದಾಡಿ ಹೆಂಗ್ ಮಾಡ್ಕೊಂಡ ನೋಡಿ ಇವ್ ನಾವು ನೀವ.
ಬ್ಯಾಟಿನ ಬರಿ ಕೊಟ್ಟಂಗ. ಎಂತಿಂತವ್ರಿಗೆ ಮುಖಶಾಲೋ ಮನ್ನ, ನಿನಗೆ ಹಂಗ ಬಿಡತಾಳೋ ವನ್ನ.
ಏನ ಬೆರಕೆದ ಹರಿಯದ ಹೆಣ್ಣ, ಏನ ಬೆರಕೆದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕಣ್ಣ. ಎಂತಿಂತವ್ರಿಗೆ ಮುಖ ಶಾಳ ಮನ್ನ, ನಿನಗ ಹ್ಯಾಂಗ ಬಿಡತಾಳೋ ಎನ್ನ. ಎಂತಿಂತವ್ರಿಗೆ ಮುಖ ಶಾಳ ಮನ್ನ, ನಿನಗ ಹ್ಯಾಂಗ ಬಿಡತಾಳೋ ಎನ್ನ.
ಏನು ಬರ್ಕದಾರಿಯದ ಗೆನ್ನ, ಏನು ಬರ್ಕದಾರಿಯದ ಗೆನ್ನ, ಮುಪ್ಪಾನ ಮುದುಕಗ ಹೊಡಿತಾಳ ಕಣ್ಣ. ಎಂತಿಂತವ್ರಿಗೆ ಮುಖಶಾಲೋ ಮನ್ನ, ನಿನಗೆ ಹಂಗ ಬಿಡತಾಳವನ್ನ. ಅಂತಿಂತವ್ರಿಗೆ ಮುಖಶಾಲೋ ಮನ್ನ, ನಿನಗೆ ಹಂಗ ಬಿಡತಾಳ ಅನ್ನ.
ಏ ಏನ ಬೆರ್ಕದ ಹರಿಯದ ಹೆಣ್ಣ, ಏ ಏನ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕಣ್ಣ. ಎಂತಿಂತವ್ರಿಗೆ ಮುಖ ಶಾಳ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ. ಎಂತಿಂತವ್ರಿಗೆ ಮುಖ ಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ.
ಹೇಳ್ಬೇಕಂದ್ರ ನಾಕಿ ಕೂನ, ಪತ್ತ ಕೇಳಿದ್ರ ಹಾಕಿದ್ದಿಲ್ಲ ಏನ.
ಹೇಳ್ಬೇಕಂದ್ರ ನಾ ಅಕ್ಕಿ ಕೂನ, ಪತ್ತ ಕೇಳಿದ್ರ ಅಕ್ಕಿದಿಲ್ಲ ಏನ.
ಹೇಳ್ಬೇಕಂದ್ರ ನಾಕಿ ಕೂನ, ಪತ್ತ ಕೇಳಿದ್ರ ಹಾಕಿದ್ದಿಲ್ಲ ಏನ.
ಹೌದ್, ಹೇಳ್ಬೇಕಂದ್ರ ನಾ ಅಕ್ಕಿ ಕೂನ, ಪತ್ತ ಕೇಳಿದ್ರ ಅಕ್ಕಿದಿಲ್ಲ ಏನ.
ಬಾಳ ಮಂದಿಗೆ ಮಾಡಲ ಮೌನ,
ಏ ಬಾಳ ಮಂದಿಗೆ ಮಾಡ್ಯಾಳ ಮೌನ.
ಬಾಳ ಮಂದಿಗೆ ಮಾಡಲ ಮೌನ, ನಡುಬರ್ಕೆ ಇಕ್ಕಿ ಬಿಡಸಾಲ ಲೈನ. ಎಂತಿಂತವ್ರಿಗೆ ಮೊಕ್ಕಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ಕರೆನ. ಎಂತಿಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ವನ್ನ.
ಏ ಏನೋ ಬೆರ್ಕದ ಹರಿಯದ ಹೆಣ್ಣ, ಏನೋ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕನ್ನ. ಎಂತೆಂತವ್ರಿಗೆ ಮುಕ್ಕಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ. ಎಂತೆಂತವ್ರಿಗೆ ಮುಕ್ಕಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ.
ಒಂದಿನ ಉಡ್ಲಿಲ್ಲ ಚೂಡಿದಾರ ಗೌನ, ಮಾರಿಗೆ ಹಚ್ಚಿಲ್ಲ ಪೌಡರ್ ಸುನ.
ಒಂದಿನ ಉಡ್ಲಿಲ್ಲ ಚೂಡಿದಾರ ಗೌನ, ಮಾರಿಗೆ ಹತ್ತ ಪೌಡರ ಸುನ.
ಒಂದಿನ ಉಡ್ಲಿಲ್ಲ ಚೂಡಿದಾರ ಗೌನ, ಮಾರಿಗೆ ಹಚ್ಚಲ ಪೌಡರ್ ಸುನ.
ಒಂದಿನ ಉಡ್ಲಿಲ್ಲ ಚೂಡಿದಾರ ಗೌನ, ಮಾರಿಗೆ ಹಚ್ಚಳ ಪೌಡರ ಸುನ.
ಕುಂತಲ ತಿರುಗಾಳ ನಾಲ್ಕು ರವನ,
ಏ ಕುಂತಲ ತಿರ್ಗಾಳ ನಾಲ್ಕು ರವನ.
ಕುಂತಲ ತಿರುಗಾರ ನಾಲ್ಕು ರವನ, ನಿಂತಲ್ಲೇ ಮಾಡ್ತಾಳ ಸಾಗರ ಜನ. ಎಂತೆಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ದಮಡನ. ಎಂತೆಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ವನ್ನ.
ಏ ಏನೋ ಬರ್ಕದ ಹರಿಯದ ಹೆಣ್ಣ, ಏನ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕನ್ನ. ಎಂತೆಂತವ್ರಿಗೆ ಮುಕ್ಕಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ. ಎಂತೆಂತವ್ರಿಗೆ ಮುಕ್ಕಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ.
ಹುಡುಗಿಗೆ ಎಲ್ಲ ನೋಡೋದಕ್ಕ ಬಣ್ಣ, ಬಣ್ಣ ಇದ್ದಂಗ ಹೊಡಿತಾಳ ಕಣ್ಣ.
ಹುಡುಗಿಗೆ ಎಲ್ಲ ನೋಡಾಕ ಬನ್ನ, ಬನ್ನ ಎದ್ದವಾಗ ಹೊಡಿತಾಳ ಕನ್ನ.
ಹುಡುಗಿಗೆ ಎಲ್ಲ ನೋಡೋದಕ್ಕ ಬಣ್ಣ, ಬಣ್ಣ ಇದ್ದಂಗ ಹೊಡಿತಾಳ ಕಣ್ಣ.
ಹೌದ್, ಹುಡುಗಿಗಿಲ್ಲ ನೋಡಾಕ ಬನ್ನ, ಬನ್ನ ಎದ್ದವಾಗ ಹೊಡಿತಾಳ ಕನ್ನ.
ಎಂತಿಂತವ್ರಿಗೆ ಕಳಶಾಲ ಚೊನ್ನ,
ಏ ಎಂತೆಂತವ್ರಿಗೆ ಕಳಸಾಳ ಚನ್ನ.
ಎಂತಿಂತವ್ರಿಗೆ ಕಳಶಾಲ ಚೊನ್ನ.
ಏ ಎಂತಿಂತವ್ರಿಗೆ
ಓ ಕಳಶಾಲ ಚೊನ್ನ.
ನಾ ಲಗ್ನದಾಗ ಕೊಟ್ಟಿ ಅಡ್ಡಿ ಚೊನ್ನ ಉಟ್ಕೊಳಕತ್ತಾನ ಈ ಕುರ್ಸಾಲೆ.
ಅವಕ್ಕ ಇಪ್ಪತ್ತೆರಡು ತೂತು ಬಿದ್ದಾವಳ.
ಅಲ್ಲ ಹೊಳ್ಳಿ ತಗೊಳ್ದಾಗಲಾಗದ ಇದ್ರ ಹಣಿವಾರಕ್ಕ.
ಅದ ಏನ್ ಹೇಳತ್ತೀನಿ, ಅವಕ್ಕ ಇಪ್ಪತ್ತೆಂಟು ತೂತು ಬಿದ್ದಾವ.
ಅಲ್ರಿ ಬಾ, ಯಾನ್ ಹಾಡಕತ್ರಿ ಪದ್ಯ?
ಏಣ ಬೆರಿಕೆದ ಹರಿಯದ ಹೆಣ್ಣ
ಎಂತಿಂತವ್ರಿಗೆ
ಮುಪ್ಪನ ಮುದುಕರಿಗೆ ಹೊಡಿತಾಳ ಕಣ್ಣ.
ಮುಪ್ಪಾನ ಮುದುಕರಿಗೆ ಅಲ್ಲ, ನಮ್ಮಂತ ಹರಿಯದ ಹುಡುಗರು ಸಹಿತ ನಡುದಾರಿಗೆ ಚೊಣ್ಣ ಕಳಿಸ್ತಾಳಕಿ.
ಹಾ,
ಹೌದು.
ಹೆಂಗ ಕಳಿಸ್ತಾಳು?
ಹೆಂಗಕ್ಕ ಹುಡುಗಂದ್ರೆ ಯಾನು ತಿಳ್ಕೊಂಡ್ರಿ ನೀವು?
ಎಂತ ಹುಡುಗಿ?
ಒಳಗಾದ್ರ ಜೀವಾತ್ಮ ಅನ್ನುವಂಥ ಹುಡುಗಿ ಅದ ಈ ಶರೀರದೊಳಗೆ.
ಹಾ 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 ಹಾ
ಈಕಿ ಯಾವಾಗ ನಮಗ್ ಕೈ ಕೊಡ್ತಾಳ ಗೊತ್ತಾಗುದಿಲ್ಲ.
ಏನ್ ಮಾಡ್ತಾಳಕ್ಕಿ?
ಹೋಗೋಗತ್ತೆ ಕೆಡಿ ಹೋಗಿಬಿಡ್ತಾಳ ನಮ್ಮನ್ನ ನಡುದಾರಿ ಹಾಗೆ.
ಹೋಗೋಗುತ್ತೆ.
ಹೋಗೋಗತ್ತೆ ಆಕಿ ಎಲ್ಲಿ ಮನಸ್ಸು ಹೋಗಂಗ ಹಾಕದ ಬಿಟ್ಟು ಹೋಗಿಬಿಟ್ಲಂದ್ರೆ ಇದು ಯಾನದ್ರಿ ಶರೀರ ಕೊಟ್ಟಿದ್ದಂಗ ಕೊಟ್ಟ.
ಹಾ ಹಾ, ಹೌದಲ್ಲ,
ಎಷ್ಟೋ ನಾಯಿನರಿಗೆ ಹೋಗಿಸಾಳಿ ಇವಕ್ಕೆ ಚೊಣ್ಣ ಕಳೆದು.
ಇದನ್ನು ಹಂಗೆ ಮಾಡ್ಬೇಕಾಗ್ಯದ ಈಗ.
ಇದು ಯಾವಾಗ ಬಿಟ್ಟು ಹೋಗ್ತಾಳ ಗೊತ್ತಿಲ್ಲ ಈ ದೇಹದೊಳಗ.
ಹೋಗಾಗ ಇದನ್ನು ಒಗದೆ ಹೋಗುನು.
ಹಾ, ಈ ಶರೀರದೊಳಗೆ ಜೀವಾತ್ಮ ಅನ್ನುವಂಥ ಹುಡುಗಿ ಸುದ್ದಿ ಹೇಳಕತ್ತೀರಿ ನೀವು. ಯಾವ ಟೈಮ್ದಾಗ ಏನು ಮಾಡ್ತಾಳೋ ಗೊತ್ತಾಗೋದಿಲ್ಲ.
ಅಲ್ಲೊಲೆ ಆ ಹುಡುಗಿದಾದ್ರ ನಾ ಯಾಕೆ ಸುಮ್ಮನೆ ಇಟ್ಟು ಜಿಗಿದಾಡ್ ಹಾಡ್ತಿದ್ದೆ?
ಇವು ಇಂಥವು ಶಂಬರ್ ದಿನ ಬರ್ತಾವ, ಶಂಬರ್ ಹೋಗ್ತಾವ, ಲಕ್ಷ ಲಕ್ಷ ಗಟ್ಲೆ.
ಸುಮ್ಮ ನಮ್ಮ ತಮ್ಮಗ ಮಗಳು ಕೊಟ್ಟಿನ, ಮಗಳದ್ ಏನ್ರ ಹೇಳಕತ್ತಾಳೇನು ಮಗಳತ್ ನಾ ಹತ್ತೀನಿ.
ಇದ್ಯಾ ಇಂಥವು ಮಕ್ಕಳು ದುನಿಯಾದ ಕೊಡಬೋದು, ಹಳೆಗಳು ದುನಿಯಾ ಸಿಗಬೋದು ಕರೆ.
ಹೌದಲ್ಲ?
ಈ ಹುಡುಗಿ ಒಮ್ಮೆ ಬರ್ತಾಳು, ಹೋಗ ಮುಂದೆ ಹೇಳಂಗಿಲ್ಲ ಈಕಿ, ಬರಾಗು ಹೇಳಿ ಬರಂಗಿಲ್ಲ, ಹೇಳಿ ಹೋಗಂಗಿಲ್ಲ.
ಹೌದು, ಹೋಗಾಗೂ ಹೇಳಿ ಹೋಗಂಗಿಲ್ಲ.
ಎಲ್ಲಿ ನಮ್ಮನ್ನ ಡಬ್ ಹಾಕ್ತಾಳ ಗೊತ್ತಿಲ್ಲ ಈಕಿ.
ಹೌದು, ಅದಕ್ಕೆ ಹೇಳ್ತಾರ
ಯಾನತ್ತ
ಎಂತೆಂತ
ಎಂತೆಂತವ್ರದು ಕಳಶಾಳ ಚೊನ್ನ,
ಎಂತೆಂತವ್ರಿಗೆ ಕಳಶಾಲ ಚೆನ್ನ, ಈಕಿನ ನೆಲೆ ಯಾರಿಗ ಹತ್ತಿಲ್ಲನ್ನ. ಎಂತೆಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ಕರನ. ಎಂತೆಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ಅನ್ನ.
ಏಲ ಬರ್ಕದ ಹರಿಯದ ಹೆಣ್ಣ, ಏಲ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕನ್ನ, ಎಂತೆಂತವ್ರಿಗೆ ಮುಕ್ಕಶಾಳ ಮನ್ನ, ನಿನಗೆ ಹಂಗ ಬಿಡತಾಳೋ ಪಡಸಂಟನ. ಎಂತೆಂತವ್ರಿಗೆ ಮುಕ್ಕಶಾಳ ಮನ್ನ, ನಿನಗೆ ಹಂಗ ಬಿಡತಾಳೋ ಅನ್ನ.
ಹುಡುಗಿಗೆ ಮುಂದಕ್ಕ ಬಿಡಬ್ಯಾಡನ್ನ, ಹಾಕಿ ಹಿಡಿಯೋ ನೀ ಮುಗ್ಗದಾನ.
ಹಗ್ಗ ತೊಂಬ ಹುಡುಗಿಗೆ ಮುಂದಕ್ಕ ಬಿಡಬ್ಯಾಡನ್ನ, ಹಾಕಿ ಹಿಡಿಯೋ ನೀ ಮೊಗದಾನ.
ಹುಡುಗಿಗೆ ಮುಂದಕ್ಕ ಬಿಡಬ್ಯಾಡನ್ನ.
ಏ ಮುಂದಕ್ಕೆ ಬಿಡುದೇ ಇಲ್ಲ ನಾವ್ ಅಕ್ಕಿನ.
ಏನ್ ಮಾಡ್ತಿ?
ನಮ್ ನಮ್ಮ ತಮ್ಮ ನಾವ್ ಹೆಂಗದೇವ ತಿಳ್ಕೊಂದಿನಿ ಅಣ್ಣ, ಎಷ್ಟ್ರ ಒಂದು ವೈರ್ ಇದ್ರ ಕೊಡುನಿ ಆಕಿನ ಕಟ್ಲಾಕ.
ಹ್ಮ್ ಯಾಕ?
ಕಡೆಗೆ ನಮ್ಮ ತಮ್ಮನ ಹುಡ್ದಾರ್ಲೆ ಕಟ್ತೀನಿ,
ಹೌದು ಲೇ, ನಾನು ಅನ್ಬೇಕಂದ್ರೆ ನೀನೇ ಅಂದ ಚಲೋ ಆತು.
ಒಟ್ಟ ಮುಂದಕ್ಕೆ ಬಿಡಲ್ಲ ಆಕಿನ.
ಹಾ, ಗಾಡ್ಯಾಗ ಹಗ್ಗ ನಾನ ತಂದು ಕೊಡ್ತೀನಿ ಅಂದ್ರ ನಿನಗೆ.
ಅಲ್ರಿಪಾ, ಹುಡ್ದಾರರೇ ಕಟ್ರಿ ನೀವು, ಸರ್ಪಣೆಯರೇ ಕಟ್ರಿ, ಹಗ್ಗ ಕಟ್ರಿ, ನಿಮಗೆ ಹೇಳ್ತ ಯಾನ ಕಟ್ಟೋದ್ರ ನಿಂದ್ರಂಗಿಲ್ಲಕಿ.
ಹಾ ಹೌದ್, ಏನ್ ಹೇಳುತ್ತ? ಯಾಕ
ಅಂತ ತಾಕತ್ತದಕ್ಕಿನ ಬಲ್ಲಿ.
ಸುಮ್ಮ ಯಾವ ಯಾಕ ಅಂದ್ರೆ ನಿಂದ್ರಂಗಿಲ್ಲ ಅಂದೆ?
ಎಲ್ಲವ
ಕಾಲು ಹಿಡ್ಕೊಂಡ್ರು ನಿಂದ್ರಂಗಿಲ್ಲಕಿ.
ಅಲ್ಲ, ಯಾವ ಯಾಕ ಅಂದ್ರೆ ನಿಂದ್ರಂಗಿಲ್ಲ ಅಂದೆ?
ಬರೇ ಯವ್ವ ಕಾಲ ನಿನಗೆ ದೀರ್ಘದಂಡ ಪ್ರಣಾಮ ಹಾಕ್ತೀನಿ ಅಂದ್ರು ನಿಂದ್ರಂಗಿಲ್ಲಕ್ಕಿ.
ಹಾ,
ಮನಸ್ಸು ಮಾಡಿದಳು ಅಂತಂದ್ರ
ಅಂತ ಅಟ್ಟು ಬೆರಿಕೆದಾಳ ಆಕಿ.
ಅಟ್ಟ ಬೆರಿಕಲ್ಲಿ ಹೆಂತಿಂತವ್ರಿಗೆ ಕಳಿಸೇ ಬಿಟ್ಟಾಳಕ್ಕಿ.
ಸೊಂಟನ ಮುರಿದ ಅನೇಕ ದಂಡ ಪ್ರಾಣ ಮೇಲೆ ಹಾಕ್ತಾರ ಇವ್ರಿಬ್ರು ಕೂಡಿ.
ಆಹಾ, ಹತ್ತು ಜಾಡಿ ಸರಬಿ ಕಟ್ಟಿದ್ರು ನಿಂದ್ರಂಗಿಲ್ಲಕ್ಕಿ. ಮನಸ್ಸು ಬತ್ತು ಹೋಗ್ಬೇಕನ್ನೋದತ್ ಕೇಳಿದ್ರೆ ಹೆಂಗ ತಿಳ್ಕೊರಿ.
ಹೆಂಗ
ಮತ್ತು ಮುಗದಾಣಿ ಹೇಳಕತ್ತೀರಿ, ವಾಯರ್ ಕೇಳ್ತೀರಿ, ನೂಲಿನ ಚರಿ ಸುತ್ತಳಿಲೆ ಸಣಿಬಿದ ಹಾರಿ ಎಲ್ಲ ಮುಗದಾಣಿ ಹಾಕ್ತಾರೆ.
ಯಾವ ಸಿಗಲಿಕ್ಕ ಐತಿ. ಹ್ಮ್,
ಯಾ ದಾರಲೆ ಮುಗದಾಣಿ ಹಾಕೋರು ನಿಂದ್ರಂಗಿಲ್ಲಕ್ಕಿ.
ಎಂತದ ಎಂತದಾರ್ಲಿ ಹಾಕ್ಬೇಕಿಪ್ಪ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಮಾಡಿಕೊಂಡು ಅವ್ರ ಕಡೆದಿಂದ ಏನ್ರಿ ನಾವು ಮುಗದಾಣಿ ಹಾಕೊಂಡಿವಂದ್ರೆ ಯಾರ್ರಿ ನಾವ್ರಿ?
ನೀವು ಹಾಕೋಬೇಕು ಮೊದಲ ನೀವು. ಹೌದಲ್ಲ?
ನಾವು ಹಾಕೊಂಡು ಬಹಳ ದಿನ ಆತಿಲ್ಲಿ.
ಹೆಂಗ ಹಾಕೊಂಡಿರಿ?
ಹ್ಯಾಂಗ ಹಾಕೊಂಡ್ರಿ ಅಂತ ಗುರು ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಅಂತ ಗುರುವಿನ ಕಡೆ ಹೋಗಿ ಮುಗದಾಣ ಹಾಕಬೇಕು ಹುಡುಗಿಗೆ.
ಯಾರು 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 ಜೋತ್ರದವ ಜೋತ್ರದವ
ಏನ್ ದೋತ್ರದವ್ರ ಕರ್ಕೊಂಡ್ ನಾನು ಕಬ್ಬು ಗಡ್ಲೆಕ್ ಹೋಲಿ?
ನೀನೇ ಹೇಳಕತ್ತಿಲ್ಲ ಜೋತ್ರದವ ಅಂತ.
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಅಂತಾರ ಅವ್ರಿಗೆ.
ಹಾ ಹಾ ಹಾ, ಏನ್ ತಿಳ್ಕೊಂಡಿ?
ಅಂದ್ರೆ ಏನ್ ತಿಳ್ಕೊಂಡ್ರಿ? ಯಾವ ಟೈಮದೊಳಗೆ ನಿಮಗೆ ಹೇಳ್ತಾ ಒಂದು ಮಾತು ಕೇಳ್ರಿ.
ಹಾ ಹಾ,
ಯಾವುದೇ ಟೈಮದೊಳಗೆ ಇರಲಿ, ಇಪ್ಪತ್ನಾಲ್ಕು ಗಂಟೆ ಒಳಗ ಶಿಷ್ಯ ಹೋಗಿ ಗುರು ಏನು ಪ್ರಶ್ನೆ ಮಾಡ್ತಾನ, ಏನು ಕೇಳ್ತಾನ, ಅದನ್ನು ಬಿಡುಗಡೆ ಮಾಡುವಂಥ ಶಕ್ತಿ ಅವನಲ್ಲಿರಬೇಕು.
ಹೌದು ಹೌದು ಹೌದು
ಅವನಿಗೆ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಅಂತ.
ಹೌದಲ್ಲಿಪ್ಪ.
ಅಂಥ ಗುರುವಿನ ನೀವು ಏನ್ರೆ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಹುಡುಗಿ ಮನಸ್ಸದ ಈ ಸತಿ ನಾವು ಬದನ ಮಾಡಕತ್ತೇವು.
ಹೌದು ಹೌದು.
ಖರೆ ನಾಳೆಗೆ ಎಲ್ಲಿ ಅದು ನಿಮ್ಮ ಬದನ ಗುರ್ತದಲ್ಲ.
ಎಲ್ಲಿಗೆದಪ್ಪ? ಯಡೂರು ಮಠಕ್ಕೆ,
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಯಡಿಯೂರು ಸಿದ್ಧಲಿಂಗೇಶ್ವರ ಮಠದಾಗ ನಿಮ್ಮ ಕಾರ್ಯಕ್ರಮ ಎರಡು ದಿನ.
ವೀರಭದ್ರೇಶ್ವರ ಮಠಕ್ಕೆ, ಯಡೂರು ವೀರಭದ್ರೇಶ್ವರ ಮಠಕ್ಕೆ.
ಆ ಅಲ್ಲಿ ನಿಮ್ಮ ಕಾರ್ಯಕ್ರಮ ಅದ.
ಹೌದು.
ಖರೆ ಇಲ್ಲಿ ಬದನ ಮಾಡಕತ್ತೀವಿ. ನಮ್ಮ ಹುಡುಗಿ ಮನಸ್ಸು ಎಲ್ಲಿ ಅದ್ರಿ? ಮ ಮನಸ್ಸು ಎಲ್ಲಿ ಅದ ಹುಡುಗಿದು?
ಎಲ್ಲಿದ?
ಅಲ್ಲಿ ಅದ. ನಾಳೆಗೆ ಎಷ್ಟು ಗಂಟೆಗೆ ಹೋಗುದು, ಯಾನು ಮಾಡ್ತದ ಮಳಿ ಗಾಳಿ?
ಭಾಳ ಬೆರಿಕೆ ಅದು ಕೋರಿದು.
ಈ ಹುಡುಗಿಗೆ ಮುಗದಾಣಿ ಹಾಕೋದು ಯಾರ ಕಡೆಯಿಂದ ಸಾಧ್ಯ ಇಲ್ಲ.
ಹೌದಪ್ಪ,
ಖರೆ ಇಲ್ಲಿ ಎಲ್ಲರೂ ಕೂತಾರ, ಭಜನ ಕೇಳಕತ್ತಾರ.
ಹೌದು.
ಅನುಭವಿಗಳದಾರ, ಹಿರಿಯರದಾರ, ಪಂಡಿತರದಾರ, ಜ್ಞಾನಿಗಳದಾರ.
ಅದಾರಲ್ಲ
ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಇಂಡಿ ಅಂತ ಊರು ಪಟ್ಟಣದೊಳಗೆ ಇಂಥ ಕಲಾವಿದರಂದ್ರೆ ಹೇಳಕ್ಕೆ ಸಾಧ್ಯನೇ ಇಲ್ಲ.
ನಮ್ಮ ಡೊಳ್ಳಿನವ್ರು ಹೇಳೇ ಬಿಟ್ಟಾರ,
ಜಟ್ಟೆ ಮಾತಾರ ಹೇಳ್ಯಾರ ನಮ್ಮ ಸಲ ಎಷ್ಟೋ ನಮ್ಮ ಈ ಕಾದ್ರ ಸಾಬ್ರಿಗೆ ನಮಸ್ಕಾರ.
ಇಂಡಿ ಹುಡುಗ ತಿಂಡಿ ಮಗ.
ಏ ಇಂಡಿ ಒಳಗೆ ಹಾಡ್ಬೇಕಂದ್ರೆ ಬಹಳ ತಿಂಡಿಲಿ ಹಾಡ್ಬೇಕಂತ ಹೇಳ.
ಏಹೇ, ಡೊಳ್ಳಿನವ್ರು ಹೇಳೇ ಬಿಟ್ಟಾರ, ಇಂಡಿ ಹುಡುಗ ತಿಂಡಿ ಮಗ.
ಯಾಕ ಮಾತು ಹೇಳ್ಯಾರತ್ತ ಕೇಳಿದ್ರಿ ತಿಂಡಿ ಇದ್ರ ಅರ್ಥ ಗುರ್ತಾಗಿಲ್ಲ ನಿಮಗ.
ಹೌದು
ಬಹಳ ಜ್ಞಾನಿಗಳ ಊರದು.
ಹೌದಲ್ಲಿಪ್ಪ,
ನಮ್ಮ ಕಾದರ್ ಸಾಹೇಬ್ರ ಅದಾರ, ಅಗಳೇ ಬಂದಿರ ಮಹಾನುಭಾವಗಳು. ನಮಗ ಕಾದರ್ ಸಾಹೇಬ್ರಿಗೆ ಕೊಡೆಕಲ್ಲದೊಳಗೆ ನಿಜಲಿಂಗೇಶ್ವರ ಮಠದಾಗ ಬಹಳ ಸಲ ಕಾರ್ಯಕ್ರಮ ಆ ಕಡೆ ಈ ಕಡೆ ಎಲ್ಲ ಮಾಡಿದೀವು.
ಹೌದಲ್ಲ,
ಅಂತ ಅನುಭವಿಗಳ ಊರದಾರ, ಡೊಳ್ಳಿ ಹಾಡಿಕೆ ಊರದಾರ.
ಹೌದಲ್ಲ,
ಈ ಮನುಷ್ಯಂಬು ಹುಡುಗಿ ಅದಕ್ಕೆ ಹೇಳ್ತಾರ, ನಿಲ್ಲಿಸುವುದು ಬಹು ಕಷ್ಟ, ಹರಿದಾಡುವಂತ ಮನಸ್ಸನ್ನು ನಿಲ್ಲಿಸುವುದು ಬಹು ಕಷ್ಟ ಅನುಭವಿಗಳು ಹೇಳ್ತಾರೆ.
ಹೌದು. ಅದಕ್ಕೆ ಎಂಥ ಸರಪಣಿ ಹಾಕಬೇಕು?
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಕಡೆ ಹೋಗಿ ಮುಗದಾಣ ಹಾಕ್ರಿ ಇದಕ್ಕ.
ಹಾಕು ನಿನ್ನ ಮ್ಯಾಲ ಹೋಗಿ
ಮತ್ತ ವಾಯರ್ ಹಾಕಿದ್ರೆ ಅರ್ಥ ಆಕ್ಕದಕ್ಕಿಗಿ.
ಹಾಕು ನೀವು ತೋಟ.
ಹಾ.
ಹುಡುಗಿಗೆ ಮುಂದಕ್ಕ ಬಿಡಬ್ಯಾಡನ್ನ, ಹಾಕಿ ಹಿಡಿಯೋ ನೀ ಮುಗದಾನ.
ಹುಡುಗಿಗೆ ಮುಂದಕ್ಕ ಬಿಡಬ್ಯಾಡನ್ನ, ಅಕ್ಕಿ ಹಿಡಿಯೋ ನೀ ಮುಗದಾನ.
ಇದ್ರಾಗ ನೀನು ಮಾದರ ಜಾನ,
ಏ ಎದ್ರಾಗ ನೀನು ಆದರ ಜಾನ.
ಇದ್ರಾಗ ನೀನು ಮಾದರ ಜಾನ, ಸಿಗುವುದು ನಿನಗ ಮುಕ್ತಿಯ ಟಾನ. ಎಂತಿಂತವ್ರಿಗೆ ಮುಖ ಶಾಲೋ ಮನ್ನ, ನಿನಗೆ ಹಂಗ ಬಿಡತಾಳೋ ಬನ್ನ. ಎಂತಿಂತವ್ರಿಗೆ ಮುಖ ಶಾಲೋ ಮನ್ನ, ನಿನಗೆ ಹಂಗ ಬಿಡತಾಳೋ ಬನ್ನ.
ಏ ಏನೋ ಬರ್ಕದ ಹರಿಯದ ಹೆಣ್ಣ, ಏನೋ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕನ್ನ. ಎಂತೆಂತವ್ರಿಗೆ ಮುಖಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ. ಎಂತೆಂತವ್ರಿಗೆ ಮುಖಶಾಳೋ ಮನ್ನ, ನಿನಗ ಹಂಗ ಬಿಡತಾಳೋ ಅನ್ನ.
ಹೆಣ್ಣ ಅಂದರ ಅಲ್ಲಪ್ಪ ಹೆಣ್ಣ, ಅರ್ಥ ಬರದ ತಿಳಿಬೇಕು ಪೂರ್ಣ.
ಹೆಣ್ಣ ಅಂದರ ಅಲ್ಲಪ್ಪ ಹೆಣ್ಣ, ಅರ್ಥ ಬ್ಯಾರದ ತಿಳಿಬೇಕು ಪೂರ್ಣ.
ಹೆಣ್ಣ ಅಂದರ ಅಲ್ಲಪ್ಪ ಹೆಣ್ಣ, ಅರ್ಥ ಬರದ ತಿಳಿಬೇಕು ಪೂರ್ಣ.
ಹೆಣ್ಣ ಅಂದರ ಅಲ್ಲಪ್ಪ ಹೆಣ್ಣ, ಅರ್ಥ ಬ್ಯಾರದ ತಿಳಿಬೇಕ ಪೂರ್ಣ.
ಅರಿತು ನೋಡ ನಿನ್ನಾತ್ಮಜ್ಞಾನ,
ಏ ಅರಿತು ನೋಡು ನಿನ್ನ ಆತ್ಮಜ್ಞಾನ.
ಅರಿತು ನೋಡ ನಿನ್ನಾತ್ಮಜ್ಞಾನ, ಸ್ವಾರ್ಥಕವಾಗುವುದು ನಿನ್ನ ಜೀವನ. ಎಂತಿಂತವ್ರಿಗೆ ಮುಖುಶಾಲು ಮನ, ನಿನಗೆ ಹಂಗ ಬಿಡತಾಳ ಕರೆನ. ಅಂತಿಂತವ್ರಿಗೆ ಮುಖುಶಾಲು ಮನ್ನ, ನಿನಗೆ ಹಂಗ ಬಿಡತಾಳ ಅಣ್ಣ.
ಏ ಏನೋ ಬರ್ಕದ ಹರಿಯದ ಹೆಣ್ಣ, ಏನೋ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕನ್ನ. ಎಂತಿಂತವ್ರಿಗೆ ಮುಖಶಾಳೋ ಮನ್ನ, ನಿನಗೆ ಹಂಗ ಬಿಡ್ತಾಳೋ ಅನ್ನ. ಎಂತಿಂತವ್ರಿಗೆ ಮುಖಶಾಳೋ ಮನ್ನ, ನಿನಗೆ ಹಂಗ ಬಿಡ್ತಾಳೋ ಅನ್ನ.
ಮುರುಘನೂರ ಕವಿ ಮನೆ ಸ್ಥಾನ, ಬಂದು ನೋಡೋ ಸಿದ್ಧರವನ.
ಮುರುಘಾನೂರ ಕವಿ ಮನಿಸ್ತಾನ, ಬಂದು ನೋಡೋ ಸಿದ್ಧರವನ.
ಮುರುಘನೂರ ಕವಿ ಮನೆ ಸ್ಥಾನ, ಬಂದು ನೋಡೋ ಸಿದ್ಧರವನ.
ಮುರುಘಾನೂರ ಕವಿ ಮನಿಸ್ತಾನ, ಬಂದು ನೋಡೋ ಸಿದ್ಧರವನ.
ಚಂದ್ರು ಮಾಸ್ತರ ಬರದನ ಕವನ,
ಏ ಚಂದ್ರ ಮಾಸ್ತರ ಬರದಾನ ಕವನ.
ಚಂದ್ರು ಮಾಸ್ತರ ಬರದನ ಕವನ, ಸೃಷ್ಟಿಗಿಂಗ ಮಾಡಿ ಗಾಯನ. ಎಂತಿಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ಅನ್ನ. ಎಂತಿಂತವ್ರಿಗೆ ಮುಖಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ಅನ್ನ.
ಏ ಏನೋ ಬರ್ಕದ ಹರಿಯದ ಹೆಣ್ಣ, ಏನ ಬೆರ್ಕದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿಗೆ ಹೊಡಿತಾಳ ಕನ್ನ. ಎಂತೆಂತವ್ರಿಗೆ ಮುಖಶಾಳೋ ಮನ್ನ, ನಿನಗ ನಿನಗ ಹೆಂಗ ಬಿಡತಾಳೋ ಅನ್ನ, ಎಂತಿಂತವ್ರಿಗೆ ಮುಖಶಾಳೋ ಮನ್ನ, ನಿನಗ ಹೆಂಗ ಬಿಡತಾಳೋ ಅನ್ನ.
ಏನು ಬರ್ಕದಾರಿ ಅದಗನ್ನ, ಏನ ಬರ್ಕದಾರಿ ಅದಗನ್ನ, ಮುಪ್ಪನ ಮುದುಕಾಗ ಹೊಡಿತಾಳ ಕಣ್ಣ. ಹೆಂತಿತ್ತವ್ರಿಗೆ ಮುಕುಶಾಲ ಮನ್ನ, ನಿನಗೆ ಹಂಗ ಬಿಡತಾಳವನ್ನ. ಹೆಂತಿತ್ತವ್ರಿಗೆ ಮುಕುಶಾಲ ಮನ್ನ, ನಿನಗೆ ಹಂಗ ಬಿಡತಾಳ ಅನ್ನ.
ಆ ಆ ಆ ಆರ ಆರ ಆ.